ಈ ಬ್ಯಾಗಲ್ಲಿ ಇಟ್ಕೊಂಡು ಸ್ಲಿಪ್ಪರ್ಸ್ನ ಅಲ್ಲಿ ಕೌಂಟ್ರಲ್ಲಿ ಕೊಡಬೇಕು. ಒಳ್ಳೆ ಬ್ಯಾಗ್ ಕೊಟ್ಟವ್ರೆ ಸ್ಲಿಪ್ಪರ್ಸ್ನ ಹಾಕೊಂಡು ಹೋಗೋಕೆ. ಪಿ ತರ್ಟಿ ಫೋರ್ ಇದೇ ಟೋಕನ್. ನೆಕ್ಸ್ಟು ಬರ್ಬೇಕಾದ್ರೆ ರಿಟರ್ನು ಇದು ತೋರಿಸಿದ್ರೆ ನಮ್ಮ ಚಪ್ಪಲಿನೋ ಶೂ ಆಗಲಿ ಏನೋ ಕೊಡ್ತಾರೆ. ಫೈನಲಿ ನೋಡಿ ಇಲ್ಲಿ ಏನಿದೆ, ಹೆಂಗಿದೆ ನೋಡಿ, ನನ್ನನ್ನಲ್ಲ ಅಲ್ಲಿ ನೋಡಿ. ಲೈನ್ ಮಾಡಿಸ್ತಾರೆ ಇಲ್ಲಿ, ಲೈನಲ್ಲಿ ನಿಂತ್ಕೊಂಡು ಹೋಗ್ಬೇಕು, ಸುಮ್ಮನೆ ಒಂದೇ ಸರಿ ಬಿಡಲ್ಲ ಒಳಗಡೆ.
lotus temple ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲೇ ಎಂಬತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಈ ಟೆಂಪಲ್ನ ಕಟ್ಟಿರ್ತಾರೆ. ಈ ಟೆಂಪಲ್ ಕಟ್ಟೋಕೆ ಸುಮಾರು ಒಂಬತ್ತು ವರ್ಷ ಬೇಕಾಯಿತು. ಲೋಟಸ್ ಟೆಂಪಲ್ನ ಬಹಾಯ್ ಹೌಸ್ ಅಂತಲೂ ಕರೀತಾರೆ. ಈ ಟೆಂಪಲ್ನ ಎಲ್ಲ ಧರ್ಮದವರು ವಿಸಿಟ್ ಮಾಡ್ತಾರೆ. ಈ ಟೆಂಪಲಲ್ಲಿ ಯಾವುದೇ ಒಂದು ದೇವರ ವಿಗ್ರಹ ಇಲ್ಲ. ಯಾಕಂತ ಅಂದರೆ ಎಲ್ಲ ಧರ್ಮದವರು ಒಂದೇ ಅಂತ ಈ ಟೆಂಪಲ್ನ ಆ ಥರ ಬಿಲ್ಡ್ ಮಾಡಿದ್ದಾರೆ. ಈ ಟೆಂಪಲ್ ಒಳಗಡೆ ಬೆಂಚ್ಗಳು ಹಾಕಿರ್ತಾರೆ. ಜನಗಳು ಬಂದು ಇಲ್ಲಿ ಧ್ಯಾನ ಮಾಡೋದಕ್ಕೆ ಬರ್ತಾರೆ. ಇಲ್ಲಿ ಒಳಗಡೆ ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ.
जितनी देर चाहे उतनी देर बैठकर प्रार्थना और दुआ मनन कर सकते हैं, आप जिस धर्म से हैं उस धर्म की। मंदिर से संबंधित जानकारी चाहिए तो एग्जिट एरिया पे हमारे वॉलंटियर हैं, आप वहां से पत्रिका ले सकते हैं अपनी मातृभाषा में। मंदिर से संबंधित और अधिक जानकारी चाहिए तो मंदिर के ठीक सामने इंफॉर्मेशन सेंटर है, सूचना केंद्र, आप वहां पे जाके विजिट करके जानकारी प्राप्त कर सकते हैं। कृपया करके आप लोग अंदर जाइएगा तो शांतिपूर्वक जाएं, फोटो और वीडियो का प्रयोग न करें, न एक दूसरे से बातचीत करेंगे। फोटो एग्जिट द्वार के बाहर जाकर ले सकते हैं। मंदिर में आने के लिए आप सभी का धन्यवाद। Anybody require English translation?
So ನೋಡಿದ್ರಲ್ಲ, ಈಗ lotus temple ಕಂಪ್ಲೀಟ್ ಮಾಡಿದ್ವಿ. ಹೆಂಗಿದೆ ಟೆಂಪಲು? ಟೆಂಪಲ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ತುಂಬ ಚೆನ್ನಾಗಿದೆ. ಇನ್ನೊಂದೇನೆಂದರೆ ಎಂಟ್ರಿ ಫ್ರೀ ಎಲ್ರಿಗೂ, ಯಾವುದೇ ಜಾತಿ ಧರ್ಮ ಅನ್ನೋದೇನೂ ಇಲ್ಲ ಅಲ್ಲಿ. ಆ ಟೆಂಪಲ್ನ ಉದ್ದೇಶನೇ ಎಲ್ಲರೂ ಒಂದಾಗಿರಬೇಕು ಅಂತ. ಸೊ ಅದಕ್ಕೋಸ್ಕರ ಆ ಟೆಂಪಲ್ನ ಅಷ್ಟು ಮೇಂಟೆನೆನ್ಸ್ ಮಾಡ್ತಾಯಿದ್ದಾರೆ. ತುಂಬ ತುಂಬ ಚೆನ್ನಾಗಿ ಕ್ಲೀನಾಗಿ ಮೇಂಟೈನ್ ಮಾಡ್ತಾವ್ರೆ. ಸೊ ನೀವೇನೋ ನೆಕ್ಸ್ಟ್ ಟೈಮ್ ಡೆಲ್ಲಿಗೆ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಮಿಸ್ ಮಾಡಬೇಡ್ರಿ ಈ ಟೆಂಪಲ್ನ. ಸೊ ಈ ಟೆಂಪಲ್ ಆಯ್ತಲ್ಲ, ಬನ್ನಿ ಹೋಗೋಣ, ನೆಕ್ಸ್ಟ್ ಲೊಕೇಶನ್ ಕರ್ಕೊಂಡು ಹೋಗ್ತೀನಿ. ಜ್ಯಾದಾ ಟೈಟ್ ಹೀಗೆ.
ರೆಡ್ ಫೋರ್ಟ್ ಮುಗೀತು, lotus temple ಮುಗೀತು. ಈಗ ಫೈನಲಿ ಇನ್ನೂ ಒಂದು ಒಳ್ಳೆ ಪ್ಲೇಸಿಗೆ ಬಂದಿದ್ದೀನಿ. ಆ ಪ್ಲೇಸ್ ನೇಮ್ ಬಂದ್ಬಿಟ್ಟು india gate. ಸೊ ಇವತ್ತು ನಾನು india gate ಹತ್ರ ಬಂದಿದ್ದೀನಿ. ಅಲ್ಲಿ ಲೆಫ್ಟ್ ಸೈಡಲ್ಲೆಲ್ಲ ಚೇರ್ಸ್ ಇದಾವಲ್ಲ, ಇವು ರಿಪಬ್ಲಿಕ್ ಡೇಗೆ ಹಾಕಿರೋ ಚೇರ್ಸು. ಇವನ್ನೆಲ್ಲ ಈಗ ರಿಮೂವ್ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಎಲ್ಲ ರಿಮೂವ್ ಮಾಡಿ ಎಲ್ಲ ಸೈಡಲ್ಲಿ ಆ ಥರ ಇಟ್ಟಿದ್ದಾರೆ. ಅಲ್ಲೊಂದು ಅಲ್ಲಿ ಆ ಥರ ಎಲ್ಲ ಸೈಡ್ಗೆಲ್ಲ ಇಟ್ಟಿದ್ದಾರೆ. ತುಂಬ ಚೆನ್ನಾಗೈತೆ. ಇಷ್ಟು ದಿನ ಬರೀ ಯೂಟ್ಯೂಬಲ್ಲಿ ಟಿ ವಿಲಿ ನೋಡಿದ್ದೆ ಆಯಿತು, ಬಟ್ ಫಸ್ಟ್ ಟೈಮು ನೋಡ್ತಾ ಇರೋದ್ರಿಂದ ತುಂಬ ಖುಷಿ ಆಗ್ತಾಯಿದೆ. ಬಟ್ ನಡ್ಕೊಂಬರ್ಬೇಕು, ಅಟ್ಲೀಸ್ಟು ತುಂಬ ಒಂದು ಒಂದೂವರೆ ಕಿಲೋಮೀಟ್ರ್ ಅಷ್ಟು ನಡ್ಕೊಂಬರ್ಬೇಕು, ಅಲ್ಲಿಂದ ನಡ್ಕೊಂಬರ್ಬೇಕು. ಈ ಕಡೆ ಹಿಂದೆ ಹೋದರೆ ರಾಷ್ಟ್ರಪತಿ ಭವನು, ಮುಂದೆಗಡೆ india gate. india gate ಹತ್ರಕ್ಕೆ ಹೋದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ವ್ಯೂ. ಇಲ್ಲಿಂದ ನೋಡಿದ್ರು ಫುಲ್ ಫಾಗ್ ಫಾಗು ನೋಡ್ಬೋದು ನೀವು, ಏನು ಕಾಣಿಸೋದಿಲ್ಲ ಇಲ್ಲಿಂದ. ಹತ್ರ ಹೋದರೆ ಒಳ್ಳೆ ವ್ಯೂ, ಸೂಪರಾಗಿರೋ ವ್ಯೂ ಕಾಣಿಸುತ್ತೆ. ಅಲ್ಲಿ ಹಿಂದೆ ಒಂದು ಎರಡು ಮೂರು ಗೇಟಿಂದ ಅಷ್ಟು ಜನ ಇರಲಿಲ್ಲ, ಈಗ ಎಷ್ಟು ಎಷ್ಟು ಜನ ಇದ್ದಾರೆ ನೋಡಿ, ಫುಲ್ಲಾಗಿ ಫುಲ್ ಜನ ಇದ್ದಾರೆ. ಈ ಕ್ಯಾಮ್ರಾಗಳು ಹಿಡ್ಕೊಬಿಟ್ಟು ನಾವು ನಡ್ಕೊಂಡ್ ಬರ್ತಾ ಇರ್ತೀವಿ, ನಮ್ಗೆ ಗೊತ್ತಿರಲ್ಲ. ಫೋಟೋ ತೆಗೆದ್ಬಿಟ್ಟು ಹತ್ರ ಬಂದ್ಬಿಟ್ಟು ಫೋಟೋ ಚೆನ್ನಾಗಿದೆ ನೋಡಿ ನೋಡಿ ತಗೊಳ್ಳಿ ಫೋಟೋಸ್ ತೆಗೆಸ್ಕೊಳ್ಳಿ ಅಂತಾರೆ. ನೀವು ಕೇರ್ ಮಾಡಬಾರ್ದು. ಆಮೇಲೆ ಇನ್ನೊಂದೇ ಅಂದರೆ, ಒಂದು ಕಡ್ಡಿಗೆ ಹತ್ತಿ ಇಟ್ಬಿಟ್ಟು ಕಿವಿ ಕ್ಲೀನ್ ಮಾಡ್ತೀನಿ ಅಂತ ಅವ್ರೆ. ಹೋಗಿ ಬರೋರಿಗೆ ಹೋಗೋರಿಗೆ ಎಲ್ಲರಿಗೂ ಕಿವಿ ಕ್ಲೀನ್ ಮಾಡ್ತೀನಿ ಬನ್ನಿ ಬನ್ನಿ ಅಂತಾರೆ. ಅದೊಂಥರ ವಿಚಿತ್ರ. ಓ ಅಯ್ಯೋ, ದೊಡ್ಡ ಫೋಟೋ ಶೂಟೇ ನಡೀತಾ ಇದೆ ಇಲ್ಲಿ. ಇಲ್ಲಿಗೆ ಬಂದ್ಬಿಟ್ಟು ಲಾಸ್ಟ್ ಅನ್ಕೋಬೇಡಿ, ಆ್ಯಕ್ಚುಲಿ ಅಂಡರ್ ಪಾಸಲ್ಲಿ ಸೀದಾ ನಾವು india gate ಹತ್ರ ಹೋಗ್ಬೋದು. ಇದೇ ರೋಡು ಹಿಂಗೆ ಮುಂದೆ ಹೋಗ್ಬಿಟ್ಟು ಲೆಫ್ಟಿಗೆ ಹೋಗ್ಬಿಟ್ರೆ ಅಂಡರ್ ಪಾಸ್ ಸಿಗುತ್ತೆ, ಸೀದಾ ನಾವು india gate ಹತ್ರಕ್ಕೆ ಹೋಗ್ಬೋದು. ಇನ್ನೂ ತುಂಬ ಹತ್ರದಿಂದ ನೋಡ್ಬೋದು. ಈಗ ನಾನು ತೋರಿಸ್ದೆ ಅಲ್ವಾ, ಆ ಜಾಗ ಬಂದ್ಬಿಟ್ಟು ಅಲ್ಲಿಂದ ಜಸ್ಟ್ ಫೋಟೋಗೆ ಚೆನ್ನಾಗಿರುತ್ತೆ, ದೂರದಿಂದ ಫೋಟೋಸ್ ಚೆನ್ನಾಗಿ ಬರುತ್ತೆ. ತುಂಬ ಹತ್ರದಿಂದ ನೋಡಬೇಕು ಅಂತಂದರೆ ನೀವು ಅಂಡರ್ ಪಾಸಿಂದ ಒಳಗಡೆ ಹೋಗಿ ನೋಡ್ಬೇಕು. Welcome to India Gate.
India Gate ಸಾವಿರದ ಒಂಬೈನೂರ ಹದಿನಾಲ್ಕರಿಂದ ಸಾವಿರದ ಒಂಬೈನೂರ ಹದಿನೆಂಟರವರೆಗೆ ನಡೆದ ಮೊದಲನೇ ವರ್ಲ್ಡ್ ವಾರಲ್ಲಿ ಸುಮಾರು ಎಂಬತ್ತು ಸಾವಿರ ಭಾರತೀಯ ಸೈನಿಕರು ವೀರಮರಣ ಹೊಂದ್ತಾರೆ. ಮತ್ತು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಆಫ್ಘಾನ್ ಮೇಲೆ ನಡೆದ ಯುದ್ಧದಲ್ಲಿ ಸುಮಾರು ಹತ್ತು ಸಾವಿರ ಜನ ವೀರಮರಣ ಹೊಂದ್ತಾರೆ. ಅವರ ಗುರುತಿಗೋಸ್ಕರ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಈ ಇಂಡಿಯಾ ಗೇಟ್ನ ಕನ್ಸ್ಟ್ರಕ್ಷನ್ನ ಸ್ಟಾರ್ಟ್ ಮಾಡ್ತಾರೆ. ಸುಮಾರು ಹತ್ತು ವರ್ಷ ಬೇಕಾಯಿತು ಈ ಇಂಡಿಯಾ ಗೇಟ್ನ ಕಂಪ್ಲೀಟ್ ಮಾಡೋದಕ್ಕೆ. ಈ ಕಟ್ಟಡದ ಮೇಲೆ ಹದಿಮೂರು ಸಾವಿರದ ಮುನ್ನೂರ ಮೂವತ್ತು ಹೆಸರುಗಳನ್ನ ಕೆತ್ತಿರ್ತಾರೆ. ಅದರಲ್ಲಿ ಹನ್ನೆರಡು ಸಾವಿರದ ಮುನ್ನೂರ ಐವತ್ತೇಳು ಹೆಸರುಗಳು ಇಂಡಿಯನ್ ಆರ್ಮಿಯವರು ಆಗಿರ್ತವೆ.